Hi doctor, ಇದೇನಿದು ಬ್ಯೂಟಿಫುಲ್ ಬಾಕ್ಸ್ ಎಲ್ಲ ಇಟ್ಕೊಂಡು ಕೂತ್ಬಿಟ್ಟಿದ್ದೀರಿ?
hi, ಅವತ್ತು ನಾನು ನಿಮಗೊಂದು ಇಂಪಾರ್ಟೆಂಟ್ ವಿಷಯ ಹೇಳೋಣ ಅಂತ ಅನ್ಕೊಂಡಿದ್ದೀನಿ.
ಓಕೆ, ಏನದು?
ನೀವು ಆಚೆ ಕಡೆ ಹೋದಾಗ ಪಾನ್, ಬೀಡ, ಮಸಾಲೆ ಎಲ್ಲ ಹಾಕ್ತೀರಾ ಅಲ್ವಾ?
ಖಂಡಿತವಾಗ್ಲೂ ಹಾಕೋತೀನಿ.
ಓಕೆ, ನಮ್ಮ ಆಚಾರ್ಯರು ತಾಂಬೂಲ ಸೇವನೆಗೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಇವತ್ತು ನಾವು ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಿಳಿದುಕೊಳ್ಳೋಣ. ಇವತ್ತು ನಾವು ಈ ತಾಂಬೂಲ ಸೇವನೆಯಲ್ಲಿ ಏನನ್ನ ಬಳಸಬೇಕು ಅಂತ ತಿಳಿದುಕೊಳ್ತಾ ಹೋಗೋಣ. ಎಲೆ, ಅಡಿಕೆ, ಸುಣ್ಣ, ಸೋಂಪು, ಅಜವಾಯಿನು, ಏಲಕ್ಕಿ, ಲವಂಗ, ಜಾಪತ್ರೆ, ಗಸಗಸೆ, ಒಣ ಕೊಬ್ಬರಿ ಹಾಗೆ ಪಚ್ಚಕರ್ಪೂರ, ಇವೆಲ್ಲವನ್ನೂ ನಾವು ತಾಂಬೂಲ ಸೇವನೆಯಲ್ಲಿ ಬಳಸಬೇಕು.
ಹಾಗಿದ್ರೆ ನಾವು ತಾಂಬೂಲ ಸೇವನೆಯನ್ನು ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ನಮಗೆ ಸಿಗ್ತಾ ಹೋಗುತ್ತೆ?
ಓಕೆ, ಈ ತಾಂಬೂಲ ಸೇವನೆ ಮಾಡೋದ್ರಿಂದ ನಮ್ಮ ಅಜೀರ್ಣದಂತಹ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೇನೆ ನಾವು ಆಹಾರ ಸೇವಿಸಿದ ನಂತರ ನಮ್ಮ ಕಫ ದೋಷ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಅದನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೂ ಕೂಡ ನಾವು ತಾಂಬೂಲ ಸೇವನೆ ಮಾಡೋದು ಒಳ್ಳೆಯದು. ಇದರ ಜೊತೆಗೆ ಬಾಯಿಯ ದುರ್ಗಂಧ, ಅಂದ್ರೆ ನಾವು ಆಹಾರದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿಯನ್ನ ಅತಿಯಾಗಿ ಬಳಸ್ತಾ ಹೋಗಿದ್ರೆ ನಮ್ಮ ಬಾಯಿಯ ದುರ್ಗಂಧ ಹೆಚ್ಚಾಗ್ತಾ ಹೋಗಿರುತ್ತೆ. ಅದನ್ನು ಕೂಡ ಕಡಿಮೆ ಮಾಡಿ ಬಾಯಿಯನ್ನ ಫ್ರೆಶ್ ಆಗಿಡ್ಲಿಕ್ಕೆ ಹಾಗೆ ಬಾಯಿಯನ್ನ ಲೈಟ್ ಮಾಡ್ಲಿಕ್ಕೂ ಕೂಡ ತಾಂಬೂಲ ಸೇವನೆ ಸಹಾಯಕಾರಿಯಾಗಿದೆ. ಇದರಲ್ಲಿರುವ ಪಚ್ಚಕರ್ಪೂರ ಹಾಗೆ ಅಡಿಕೆ ಏನಿದೆ ಪುರುಷತ್ವವನ್ನ ಇನ್ಕ್ರೀಸ್ ಮಾಡ್ಲಿಕ್ಕೂ ಕೂಡ ಇದು ಸಹಾಯಕಾರಿಯಾಗುತ್ತೆ.
ಡಾಕ್ಟರ್, ಹಾಗಿದ್ರೆ ಇದನ್ನ ಎಲ್ರೂ ತಗೋಬೋದಾ?
ಇಲ್ಲ, ಈ ತಾಂಬೂಲ ಸೇವನೆ ಅನ್ನೋದೇನಿದೆ ಚಿಕ್ಕ ಮಕ್ಕಳು ಆದಷ್ಟು ಇದನ್ನ ಅವಾಯ್ಡ್ ಮಾಡಿ. ಹಾಗೇನೆ ಯಾರಾದ್ರೂ ತುಂಬಾ ಕೃಶ ಇರ್ತಾರೆ, ಅಂದ್ರೆ ತುಂಬಾ ವೀಕ್ನೆಸ್ ಯಾರಿಗಿರುತ್ತೋ ಅವರು ಕೂಡ ತಾಂಬೂಲ ಸೇವನೆಯನ್ನ ಅವಾಯ್ಡ್ ಮಾಡಬೇಕು. ಇದರ ಜೊತೆಗೆ ಯಾರ ದೇಹ ತುಂಬಾ ಡ್ರೈನೆಸ್ ಇಂದ ಕೂಡಿರುತ್ತೆ ಅವರು ಅವಾಯ್ಡ್ ಮಾಡಿ. ಹಾಗೇನೆ ಮೂರ್ಛೆ ರೋಗ ಇರುವಂತವರಾಗಿರ್ಬೋದು, ಬ್ಲೀಡಿಂಗ್ ಡಿಸಾರ್ಡರ್ಸ್ಗಳಿರುವಂಥವ್ರಾಗಿರ್ಬೋದು, ಆದಷ್ಟು ಈ ತಾಂಬೂಲ ಸೇವನೆಯನ್ನ ಅವಾಯ್ಡ್ ಮಾಡಿ.
ಡಾಕ್ಟರ್, ಹಾಗಿದ್ರೆ ಇದನ್ನ ಯಾವ ರೀತಿ ತಗೊಳ್ಳೋದು ಮತ್ತು ಇದನ್ನ ದಿನದಲ್ಲಿ ಎಷ್ಟು ಟೈಮ್ಸ್ ತಗೋಬೇಕು ಅಂತ ಏನಾದರೂ ಇದೆಯಾ?
ಓಕೆ, ಈ ತಾಂಬೂಲ ಸೇವನೆ ಅನ್ನೋದೇನಿದೆ ದಿನಕ್ಕೆ 1 ರಿಂದ 2 ಬಾರಿ ಮಾತ್ರ ಸೇವನೆ ಮಾಡಿ. ಹಾಗೇನೆ ಆಹಾರ ತೆಗೆದುಕೊಂಡ ನಂತರ ಕನಿಷ್ಠ ಏನಿಲ್ಲ ಅಂದ್ರೂ ಒಂದು 27 ನಿಮಿಷಗಳ ಕಾಲ ಗ್ಯಾಪ್ ಆದ್ರೂ ಕೊಡಬೇಕು. 27 ನಿಮಿಷದ ನಂತರ ಅಡಿಕೆ ಎಲೆ ಅಂದ್ರೆ ತಾಂಬೂಲ ಸೇವನೆ ನೀವು ಮಾಡೋದ್ರಿಂದ ಅದರ ಬೆನಿಫಿಟ್ಸ್ ನಿಮ್ಗೆ ಸಿಗ್ತಾ ಹೋಗುತ್ತೆ.
ಓಕೆ ಡಾಕ್ಟರ್, ನಾನಿವಾಗ ಊಟ ಮಾಡಿ ಬಂದು ಒಂದು 30 ಮಿನಿಟ್ಸ್ ಆಗಿದೆ. ನನಗೂ ಕೂಡ ಒಂದು ತಾಂಬೂಲವನ್ನು ಹಾಕ್ಕೊಡಿ.
ಓಕೆ, ಈ ತಾಂಬೂಲ ಸೇವನೆ ಮಾಡಬೇಕಾದ್ರೆ ಒಂದು ನೆನ್ಪಿಟ್ಕೊಳ್ಳಿ, ನೀವು ಬಳಸುವಂತಹ ಅಡಿಕೆ ಏನಿದೆ ಅಲ್ಲ ಕನಿಷ್ಠ 3 ತಿಂಗಳ ಕಾಲ ಹಳೆದಾಗಿರ್ಬೇಕು. ಹಾಗೇನೆ ಎಲೆ ಅಡಿಕೆ ಹಾಕಬೇಕಾದ್ರೆ ಎಲೆಯ ಮೂಲ ಭಾಗ ಹಾಗೂ ತುದಿ ಭಾಗಗಳನ್ನ ತೆಗಿರಿ. ಸಾಧ್ಯ ಆದ್ರೆ ಇದ್ರಲ್ಲಿ ಕಾಣಿಸುವಂತಹ ವೇನ್ಸ್ಗಳನ್ನು ಕೂಡ ನೀವು ತೆಗೆಯೋ ಪ್ರಯತ್ನ ಮಾಡಿದ್ರೆ ತುಂಬಾ ಒಳ್ಳೇದು. ಯಾವಾಗ್ಲೂ ಅಡಿಕೆ ಮತ್ತೆ ಎಲೆಯ ಪ್ರಮಾಣ ಅಂದಾಜಿಗೆ ನೋಡ್ಕೊಳ್ಳಿ, ಈಕ್ವಲ್ ಕ್ವಾಂಟಿಟಿಯಲ್ಲಿ ಹಾಕಬೇಕು. ಇದರಿಂದ ನಿಮಗೆ ಸಿಗುವಂತಹ ಬೆನಿಫಿಟ್ಸ್ ತುಂಬಾ ಚೆನ್ನಾಗಿರುತ್ತೆ. ಅಡಿಕೆ, ಎಲೆ, ಸುಣ್ಣ, ಇದರ ಜೊತೆಗೆ ಸ್ವಲ್ಪ ಸೋಂಪು, ಅಜವಾಯಿನ್, ಗಸಗಸೆ, ಸ್ವಲ್ಪವೇ ಸ್ವಲ್ಪ ಜಾಪತ್ರೆ, ಲವಂಗ, ಹಾಗೆಯೇ ಏಲಕ್ಕಿ, ಸ್ವಲ್ಪ ಪಚ್ಚಕರ್ಪೂರ. ಇಷ್ಟನ್ನು ನೀವು ಸರಿಯಾದ ಪ್ರಮಾಣದಲ್ಲಿ ಬಳಸಿದ್ದೆ ಆದರೆ ತಾಂಬೂಲ ಸೇವನೆಯ ಬೆನಿಫಿಟ್ಸ್ ನಿಮಗೆ ಚೆನ್ನಾಗಿ ಸಿಗುತ್ತೆ. ತಗೊಳ್ಳಿ, ತಾಂಬೂಲ ರೆಡಿ ಇದೆ, ಹಾಕೊಳ್ಳಿ.
Thank you doctor. ತಾಂಬೂಲ ಸೇವನೆಯ ಬಗ್ಗೆ ನಮಗೆ ಸಂಕ್ಷಿಪ್ತವಾಗಿ ವಿವರವನ್ನ ನೀಡಿದ್ದೀರಿ. ಧನ್ಯವಾದಗಳು.
ಧನ್ಯವಾದಗಳು.